ನೋಡ್ರಿ ರಾಜು ಅವರೇ, ನಿಮ್ಮ ಫ್ರೆಂಡಿಗೆ ನೀವ ಹೇಳ್ರಿ. ನಾನಂತೂ ಆಪ್ಷನ್ ಚೆನ್ನಾಗಿರೋದು ಕೊಟ್ಟಿನಪ್ಪ, ಅವ್ರು ಬೇಕಾದ್ರೆ ತಗೊಂಡ್ರಿ, ಬೇಡದು ಬಿಡನ್ರಿ. ಬಸ್ ಬಂತು, ಬೇಗ ಹೇಳ್ರಿ.
ದೋಸ್ತ, ನಿನ್ನ ಕೈ ಮುಗಿತೀನೋಯಪ್ಪ. ಏನು ಒಂದು ದೊಡ್ಡ ಗಾಡಿ ಕಲ್ಸೋದು ನಿನಗೇನು ಅಷ್ಟು ದೊಡ್ಡ ಕಲ್ಸ ಕೆಲಸ ಇದನ್ನ? ಹಾಂ, ಏನು ವಿಷ ಕುಡಿ ಅನ್ನಕತ್ತಾರ, ಏನು ಬಾವಿಗೆ ಹಾರ ಅನ್ನಕತ್ತಾರ? ಆಫ್ಟರ್ ಆಲ್ ಆ ಸ್ಕೂಟಿ ಹೊಡೆಯೋದು ಕಲಿಸು ಅಂತ ಹೇಳಕತ್ತಾರ. ಅದಕ್ಕೂ ಮತ್ತೆ ನೀನು ರೊಕ್ಕ ಕೊಡ್ತಾರ ಅಂತ ನೀವು ಅಪ್ಪಾಜಿಯರು ಹೇಳಾರಿಲ್ಲ. ದಯವಿಟ್ಟು ನಿನ್ನ ಕೈ ಮುಗಿತೀನಿ, ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ, ಈ ಮುದುಕಿಯಿಂದ ನನ್ನನ್ನು ಕಾಪಾಡು. ಮೊದ್ಲು ಇಲ್ಲಿಂದ ಹೋಗೋಣ. ಮೇಡಮರ, ಶಿವಾನಿ ಮೇಡಮರ.
ಅಣ್ಣ, ಶಿವಾನಿ ಮೇಡಮ್ಮರ ಅಂತೇನು ಕರೆಯೋದು ಬ್ಯಾಡ್ರಿ, ತಂಗಿಮ್ಮ ಅಂತ ಕರೆದ್ರೆ ಸಾಕು.
ಆತಾತ್ರಿ ತಂಗಿಮಾರ, ಕಲಿಸ್ತಾನ್ರಿ, ನಮ್ಮ ದೋಸ್ತ್ ಕಲಿಸ್ತಾನ್ರಿ, ಅದಕ್ಕೆ ನಾನು ಗ್ಯಾರಂಟಿ. ನಿಮ್ಮ ಕೈ ಮುಗಿತೀನಿ ರೀ, ಈ ಮುದುಕಿಯಿಂದ ನಮ್ಮನ್ನು ಕಾಪಾಡ್ರಿ.
ನೋಡ್ರಿ ರಾಜು ಅಣ್ಣ, ನೀವು ಹೇಳಿದ್ರಲ್ಲ ನಂಬಕ್ಕಾಗಲ್ಲ. ನಿಮ್ಮ ದೋಸ್ತನ ಬಾಯಾಗಿಂದ ಬರ್ತಿಲ್ವೇ ಮಾತು? ನೋಡೋಣ, ನಿಮ್ಮ ದೋಸ್ತ ಹೇಳಿದ್ರ ವಿಚಾರ ಮಾಡ್ಬೋದೇನೋಪ್ಪ.
ಯಪ್ಪ ರಾಮಪ್ಪ, ದಯವಿಟ್ಟು ಹ್ಞೂ ಅಂತ ಹೇಳು.
ಯಾವ ಸಾವ್ಕಾರ್ತಿ, ನೀವೇನು ಮಾತಾಡಕತ್ತೀರ? ನಾವು ಓಸುರು ನಿಂತ್ಕೊಂಡು ನಂಗೆ ತಿಳಿವಲ್ದವ. ಕರೆ ಹೇಳಕತ್ತೀನಿ, ಮೊದ್ಲ ನಾನು ಮುದುಕಿ, ಅದ್ರಾಗ ಅಂತದ್ರಾಗ ನನ್ನ ಕಿವಿನೂ ಹಾಳಾದ್ದು ಮುಳು ಬಡ್ಕೊಂಡು ಹೋಗ್ಯಾವು. ಅಂತದ್ರಾಗ ನನಗೆ ಹಿಂಗ ಅನ್ಯಾಯ ಆಗೈತವ. ಹೆಂಗಾರ ಮಾಡಿ ಏನಾರ ಮಾಡಿ ನ್ಯಾಯ ಕೊಡ್ಸವ, ನನಗ ನ್ಯಾಯ ಕೊಡ್ಸು. ಹಲೋ, ಏನ್ಲಾ? ಆ ಏನು ಪಿಳಿ ಪಿಳಿ ಕಣ್ ಬಿಡ್ಕೊಂಡು ನಿಂತ್ಕೊಂಡಿಯಲ್ಲ, ಮಾಡೋದೆಲ್ಲ ಮಾಡಿ. ಅಯ್ಯ ನಿನ್ನ ರಾಡ್ಯಾ.
ಯಮ್ಮ ಯಮ್ಮ, ಹೇಳಕತ್ತೀನ ನಾನು, ಅಷ್ಟು ನಿಂದು ಬೆಲೆ ಬಾಳದಲ್ಲದು ಸೊಪ್ಪು. ಸುಮ್ ಸುಮ್ಮನೆ ಏನೇನಾರು ಹೇಳಿ ನೀನು ದಾರಿ ತಪ್ಪಿಸ್ಬೇಡ. ಏನ ಅಂತಾರಲ್ಲ ನೋಡು, ಬೇಕಾದ್ರೆ ಹತ್ತು ರೂಪಾಯಿ ಒಂದು ಕಟ್ ಮಾಡ್ತೀನಿ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತಂದ್ರೆ ಇಪ್ಪತ್ತು ಹತ್ತು.
ಅಯ್ಯೋ ಶ್ರುತಿ, ನಿಮ್ಮ ಅಣ್ಣಗ ಭಾಳ ಮಾಡಿ ಇಪ್ಪತ್ತರ ಮಗ್ಗಿನೂ ಬರಲ್ಲ ಅನ್ಸುತ್ತೆ. ಅದಕ್ಕೆ ಹೇಳೋದು ಸಾಲೆ ಕಲೆ ಮುಂದಾಗ ಸಾಲೆ ಕಲಿಬೇಕು ಅಂತ ಹೇಳಿ. ಇಪ್ಪತ್ತು ಹತ್ಲೆ ಎರಡ್ನೂರು ಎರಡ್ನೂರು ರೂಪಾಯಿ ಆಗತ್ತಂತ ಹೇಳ.
ಅಯ್ಯೋ, ಈ ಟೆನ್ಷನ್ಯಾಗ ಈ ಮುದುಕಿಯಿಂದ ಲೆಕ್ಕನೂ ಬರುವಲ್ಲ ನನಗೆ.
ರಾಮಣ್ಣ, ಯಾಕೆ ರಮಣ್ಣ ಇಪ್ಪತ್ತು ಹತ್ಲೆ ಎರಡ್ನೂರು ಅಂತ ಗೊತ್ತಿಲ್ಲ ನಿಂಗೆ? ಲವ್, ಏನ್ ಹೇಳಕತ್ತಿಲ್ಲ ನೀನ? ಆ ಏನ್ ಹೇಳಕತ್ತಿ ಸಾವ್ಕಾರ್ತಿಗೆ? ಲಡ ಯಾವ ಯಾವ ಅವ ಏನ್ ಹೇಳಿದ್ರು, ಆ ಬಾಡೆ ಏನ್ ಹೇಳಿದ್ರು ಕೇಳ್ಬಿಡವ. ನ್ಯಾಯದ ಪರವಾಗಿರ್ತಂಗಿ ನೀನು. ಏನಾರ ಅವ ಮಕ ಸಪ್ ಮಾಡ್ಕೊಂಡು ಗೋಗರ್ದ ಅಂತಂದು ಈ ಮುದುಕಿಗೆ ಅನ್ಯಾಯ ಮಾಡ್ಬಿಡವ. ನೋಡವ, ನೀ ಸಣ್ಣಕ್ಕಿದ್ದಾಗಿದ್ದಾನು ನಾನು ನಿಮ್ಮ ಮನೆಗೆ ಹಾಲು ಕೊಟ್ಟೀನಿ, ಮೊಸರು ಕೊಟ್ಟೀನಿ, ನಿನಗೆ ಬಾರಿ ಹಣ್ಣು ತಂದು ಕೊಟ್ಟೀನಿ, ನಿನಗೆ ಹುಣ್ಸೆ ಹಣ್ಣು ತಂದು ಕೊಟ್ಟೀನಿ, ಹುಣ್ಸಿಕಾಯಿ ತಂದು ಕೊಟ್ಟೀನಿ, ಎಲ್ಲಾನು ತಂದು ಕೊಟ್ಟೀನಿ. ಆ ತಂಗಿ, ನನಗೆ ಅನ್ಯಾಯ ಮಾಡ್ಬೇಡ ನೀನು.
ಅಯ್ಯೋ, ನೀನು ಹುಣಸೆ ಹಣ್ಣು ಬಾರೆಹಣ್ಣಕ್ಕೆ ಒಂದಿಟ್ಟು ಬೆಂಕಿ ಹಚ್ಚಲಿ ಯಮ್ಮ ಬೇ.
ಊರ್ ಬಾಡೆ ಕೇಳ್ತಾವಳ ನನಗ, ಏನು ಒಂದು ಈಟು ಮಂದಕ್ಕೆ ಕಿವಿ ಆಟ ಕಿವ್ಯಾಗ ಬಂದು ಚೀರ್ತಿಯಲ್ಲ ರಾಡ್ಯ.
ಏ ನಿಮ್ಮ ಮೌನ ಮುದುಕಿ, ನಿನ್ನ ಪುಟ್ಟ್ಯಾಗ ಅಷ್ಟು ರೊಕ್ಕದ್ದು ಅಷ್ಟು ಬೆಲೆ ಬಾಳ ಸೊಪ್ಪಿಲ್ಲ ಅಂತ ಹೇಳಕತ್ತೀನಿ. ಏನ್ ನೀನೇನು ಸೊಪ್ಪು ಮಾರಕತ್ತೀಯ, ಏನು ಬೆಳ್ಳಿ ಬಂಗಾರ ಮಾರಕತ್ತೀಯ?
ಏನ್ಲಾ ಆ ಏನು ಬಾಳ ಮಾತಾಡಕತ್ತಿಯಲ್ಲ? ನಾ ಸೊಪ್ಪರ ಮಾರವಲ್ಲಕ, ಬೆಳ್ಳಿ ಬಂಗಾರ ಮಾರವಲ್ಲಕ, ನಿನಗೇನು? ನಿನಗೈತಿಲ್ಲ ಹೇಳ. ಸಾವಿರ ರೂಪಾಯಿ ಕೊಟ್ಟ ನೀ ಇಲ್ಲಿಂದ ಕದ್ಲಬೇಕಾತಮ್ಮ. ಇಲ್ಲ ಅಂದ್ರೆ ನಾನು ಸುಮ್ಮನಿರ್ದಿಲ್ಲ. ನಾನು ಊರನ್ನಾರು ಕುಡಿಸ್ತೀನಿ, ಪೊಲೀಸರು ಕರೆಸ್ತೀನಿ, ಎಲ್ರನ್ನೂ ಕರೆಸ್ತೀನಿ, ನ್ಯಾಯ ಕೇಳ್ತೀನಿ. ಅಲ್ಲ, ಈಗಿನ ಕಾಲದಾಗ ಹುಡುಗಿಯರ್ಗಷ್ಟೇ ಸೇಫ್ಟಿ ಇಲ್ಲ ಅಂತ ಅನ್ಕೊಂಡಿದ್ದೆ, ನನ್ನಂತ ಮುದುಕಿಯರ್ಗೂ ಸೇಫ್ಟಿ ಇಲ್ಲಲ್ಲೋ ಯಪ್ಪ.
ನೋಡಿ ಹೇಳಕತ್ತೀನ ರಾಮಣ್ಣ, ನನ್ನ ಹತ್ರನು ನೀನು ನನ್ನ ತಲೆ ಉಲ್ಟಾ ಮಾಡಿ ಕಾಲು ಮ್ಯಾಲ ಮಾಡಿ ಗಳಗಳ ಗಳ ಅಲಗಾಡ್ಸಿದ್ರು ಒಂದು ರೂಪಾಯಿನೂ ನನ್ನ ಹತ್ರ ಹುಟ್ಟೋದಿಲ್ಲ. ನಾ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬೂಟ್ ಪಾಟ್ ಹಾಕ್ಕೊಂಡು ಬರ್ತೀನಿ ಅಂದ ಮಾತ್ರಕ್ಕೆ ನನ್ನ ಹತ್ರ ರೊಕ್ಕ ಇರ್ತಂತ ನೀ ತಿಕ್ಕಬೇಡ. ನಾನು ನನ್ನಂತ್ರು ನೋಡ್ಬೇಡ, ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ. ನಾನಂತೂ ಬಸ್ ಬಂತು ಹೊಂಟೆ, ನಿನ್ನ ಇಷ್ಟ ಇನ್ನ. ನಡಿ ನಡಿ, ನಾವು ಹತ್ತನ, ಈ ಮುದುಕಿಲ್ಲ ನಿಂದ್ರವಲ್ದಕ್ಕ.
ಆಹಾಹಾಹಾ, ಮಳ್ಳ ಮಳ್ಳ ಏನು ಈ ಸೊಪ್ಪು ಮಾರ ಮಲ್ಲವನ್ನ ಏನ್ ಅನ್ಕಂಡಿ ನೀನು? ಆಹಾ, ಈ ಮಲ್ಲವನ್ನ ಮಳ್ಳ ಮಾಡಕ್ ಆಗಂಗಿಲ್ಲ ತಮ್ಮ. ಆ ಬಸ್ ಬರತ್ಲಿಗೆನ ನನ್ನ ಕಣ್ ತಪ್ಪಿಸಿ ಜಾರ್ಕೊಂಡು ಹೋಗ್ಬೇಕಂತ ಮಾಡಿ ಏನ? ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ.
ಏ ರಾಜು, ಏನ? ಏ ಶ್ರುತಿ, ಬಿಡು ಸಾ, ಏನಾರ ಹೇಳಕ್ಕಿಗೆ.
ಅಣ್ಣ ರಾಮಣ್ಣ, ನೀನು ಶಿವಾನಿಗೆ ಗಾಡಿ ಕಲಿಸ್ತೀನಿ ಅಂತ ಒಪ್ಕೋ, ಕರೆನ ಗಾಡಿ ಕಲಿಸು. ಈ ಈ ನಿಂಗ್ ಈ ಪರಿಸ್ಥಿತಿಯಿಂದ ನಿಜವಾಗ್ಲೂ ಶಿವಾನಿ ಪಾರ್ ಮಾಡ್ತಾಳೆ, ಹೇಳಿದ ಮೇಲೆ ಮಾಡ್ತಾಳೆ, ಅಷ್ಟು ಮಾತ್ರ ನಿಜ.
ಅಯ್ಯೋ ಸರಿ ಆತು.
ಹಿಂಗೆಲ್ಲ ಹೇಳಿದ್ರೆ ನಮ್ಗೆ ಕಷ್ಟ ಸಾಧ್ಯ ಬಿಡು. ನಾವೊಬ್ರು ಸಹಾಯ ಮಾಡ್ಬೇಕಂದ್ರ ಅವರಿಂದ ನಾವು ಸಹಾಯನ ನಿರೀಕ್ಷೆ ಮಾಡ್ತಿರ್ತೀವಿ ಅಂದಾಗ ಚಂದಾಗಿ ಮಾಡ್ತೀನಿ ಅಂತ ಹೇಳ್ಬೋದಲ್ಲ ಶ್ರುತಿ?
ಅಮ್ಮ ತಾಯಿ ಶ್ರುತಿ.
ಹ್ಮ್ ತಾಯಿ ಅಲ್ಲಣ್ಣ, ತಂಗಿ.
ಅದವ ನನ್ನ ಹಡ್ದವ, ದಯವಿಟ್ಟು ಈ ಮುದುಕಿ ಕೈಯಾಗಿಂದ ನನ್ನನ್ನು ಬಿಡ್ಸಕ ನಿನ್ನ ಗೆಳತಿಗೆ ಹೇಳು. ನಿನಗ ನಿನ್ನ ಗೆಳತಿಗೆ ಕೋಟಿ ಕೋಟಿ ಪುಣ್ಯ ಬರ್ತೈತಿ, ದಯವಿಟ್ಟು.
ನೋಡಿ ಮಿಸ್ಟರ್ ರಾಮು ಅವರೇ, ನೀವು ಖಂಡಿತವಾಗ್ಲೂ ನಮ್ಗೆ ಗಾಡಿ ಕಲ್ಸಕ್ಕೆ ಇವತ್ತು ಸಾಯಂಕಾಲ ಏಳುವರೆಗೆ ಬರ್ತೀರಲ್ಲ?
ಖಂಡಿತವಾಗ್ಲೂ ಬರ್ತೀನಿ. ದೇವ್ರ ಮೇಲೆ ಆಣೆ ಇಡಕತ್ತೀನಿ, ದೇವ್ರ ಮೇಲೆ ಆಣೆ, ನಮ್ಮೂರ್ ಮಾರಮ್ಮನ ಮೇಲೆ ಆಣೆ ಬರ್ತೀನಿ ಈ ಮಾರಮ್ಮ ಗಾಡಿ ಕಲ್ಸಕ.
ಆ ಏನು?
ನಮ್ಮೂರ್ ಮಾರಮ್ಮನ ಆಣೆಗೂ ಬರ್ತೀನಿ ಅಂದೆ. ದಯವಿಟ್ಟು ಈ ಮುದುಕಿಯಿಂದ ನನ್ನನ್ನ ಉಳಿಸು.
ಹಾಂ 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 ಹ್ಞೂ ಒಂದು ನಿಮಿಷ, ನೀವೆಲ್ಲ ಈ ಕಡೆ ಬನ್ನಿ.
ಯಮ್ಮ ಬೇಯ್ ಬಿಡು, ಅಲ್ಲೇನೋ ಮಾತಾಡ್ತಾರಂತ ನೋಡು ಅವ್ರು ಶಿವಾನಿ ಯಾರು, ಬಿಡು ನನ್ನ.
ಆ ಹಾ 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 ಬಿಟ್ಬಿಡ್ತೀನಿ ಬಾ. ಆ ಬಿಟ್ಬಿಡ್ತೀನಿ ನಿನಗೆ. ಏನಿಲ್ಲ, ಇಡು ಸಾವಿರ ರೂಪಾಯಿ ಇಡ ನೀನು ಮೊದ್ಲ. ಯಮ್ಮ, ಅವ್ರ ಕುತ್ತಿಗೆ ಪಟ್ಟಿ ಹಿಡ್ಕೊಂಡಿಯಲ್ಲ, ಬಿಡು ಬೇ.
ಯಪ್ಪ ಎಂತ ಘಾಟಿ ಮುದುಕಿದು.
ರಾಮು ಅವರೇ, ನೀವು ಸ್ವಲ್ಪ ಅಲ್ಲಿ ನಿಂತ್ಕೋತೀರಾ?
ಹ್ಮ್
ಯಮ್ಮ, ನಿನ್ನ ಪುಟ್ಟ್ಯಾಗ ಕರೆನ ಹೇಳು, ಸಾವಿರ ರೂಪಾಯಿ ಎಷ್ಟು ತಂದಿದ್ಯಾ ನೀನು ಹೊತ್ಕೊಂಡು ಸೊಪ್ಪ? ಕರೆ ಕರೆ ಹೇಳು.
ಹ್ಞೂ ಬೇ ಸೌಕರ್ತಿ, ಕರೆನ ನನಗೇನ ಹಂಗ ಅನಿಸ್ವಲ್ದಲ್ಲ. ಆ ಸುಳ್ಳು ಹೇಳಕತ್ತಿ ಏನ್ ನೀನು? ನಿನಗೆ ಗೊತ್ತತ್ತಲ್ಲ, ಸುಳ್ಳು ಹೇಳಾರ್ ಕಂಡ್ರೆ ನಮ್ಮ ಕಾಕಂಗೆ ಮೊದ್ಲಾಗಂಗಿಲ್ಲ ಮತ್ತ. ಅಯ್ಯಯ್ಯ ಗೌಡ್ಶಾನಿ, ನಾನು ಯಾಕೆ ಸುಳ್ಳು ಹೇಳ್ತೀನ ತಂಗಿ? ಇಲ್ಲವ ಯವ್ವ, ನಾ ಕರೆ ಹೇಳಕತ್ತೀನಿ. ನಂಗೆ ಗೊತ್ತತ್ವ, ನಿಮ್ಮ ಕಾಕಾಗ ಗೊತ್ತತ್ತು ಗೊತ್ತತ್ತು ನಂಗೆ. ಹ್ಞೂ ಕರೆ ಹೇಳೀಗ, ಎಷ್ಟು ರೂಪಾಯ್ದಿತ್ತದ ಸೊಪ್ಪು? ಆ ನನಗೆ ಗೊತ್ತಿರಂಗ ಭಾಳ ರೊಕ್ಕದ್ದೇನಿಲ್ಲ, ಒಂದು ಎರಡ್ನೂರು ಮುನ್ನೂರು ರೂಪಾಯ್ದಂತೂ ಐತಿ. ಹೌದಾ? ನಮ್ಮ ಮನ್ಯಾಗನ ನಮ್ಮವ್ವ ಹತ್ತು ರೂಪಾಯಿ ಒಂದು ಕಟ್ನಾಗ ಒಂದು ಹತ್ತು ಇಪ್ಪತ್ತು ಒಂದು ಹತ್ತು ಹದಿನೈದು ಕಟ್ ತಗೊಂಡ್ಲಂದ್ರೂ ಅಲ್ಲೊಂದು ನೂರ ಐವತ್ತು ಹೋಗೈತಿ. ಇನ್ನೊಂದು ಆತು ಪಾಪ ಮುದುಕಿ ಮುನ್ನೂರು ರೂಪಾಯಿ ಇಸ್ಕೋ, ನಾನು ಕೊಡ್ತೀನಿ ಮುನ್ನೂರು ರೂಪಾಯಿ. ಅವ ಪಾಪ ಬಡ ಹುಡುಗದನ, ಅವನ ಜೀನ ಜೀವ ತಿನ್ಬೇಡ. ಅದು ಬಿಟ್ಟು ಸಾವಿರ ರೂಪಾಯಿ ಐನೂರು ರೂಪಾಯಿ ಅಂತ ನೀನು ಏನಾರ ಡೋಲ್ ಮಾಡ್ದಿ ಮುದುಕಿ, ನಮ್ಮ ಕಾಕನ ಹತ್ರನ ಕರ್ಕೊಂಡು ಹೋಗ್ತೀನಿ, ನೋಡ್ತೀರ ಆಮೇಲೆ. ಆತವ ಮುನ್ನೂರು ರೂಪಾಯಿ ಕೊಡು ನೀನ. ಹ್ಞೂ ಹಂಗೆ ಬಾ ದಾರಿಗೆ. ನಾವು ಪಾಪ ಹೋಗ್ಲಿ ಬಿಡು, ವಯಸ್ಸಾಗಿರೋ ಮುದುಕಿ ಹೊತ್ತು ಮಾರತ್ತ ಬಿಸ್ಲಾಗ ಅಂತಂದು ನಾವು ಏನೋ ಹೋಗ್ಲಿ ಅಂತ ಮುನ್ನೂರು ನಾನ್ನೂರು ರೂಪಾಯಿ ಕೊಡೋಣ ಅಂತ ನಾವು ಅನ್ಕಂಡ್ರ, ಅಯ್ಯೋ ಪಾಪ ಅಂದಷ್ಟು ನೀನು ಭಾಳ ಹೆಚ್ಕೊಳಕತ್ತಿಯಲ್ಲ. ಏನು ಅದಕ್ಕೊಂದು ಆಸೆಗೆ ಈಗ ಒಂದು ಮಿತಿ ಇಲ್ಲ. ಆಸೆ ಇರ್ಬೇಕು ಬೇಯಮ್ಮ, ದುರಾಸೆ ಇರಬಾರ್ದು. ಇರ್ಲಿ, ದುಡ್ಕೊಂಡ್ ತಿನ್ನಕ್ ನೀನು ಒಂದು ನೀನು ಕೇಳ್ಬೇಕನ್ನೋದೇನಿಲ್ಲ, ತಿಳಿದು ನಾವ ಹತ್ತು ರೂಪಾಯಿ ಜಾಸ್ತಿ ಕೈಯಾಗಿಡ್ತೀವಿ. ಅದನ್ನ ಬಿಟ್ಟು ಈ ಥರ ಮೋಸ ಮಾಡ್ದಿ ನಿನಗ ಚಲೋ ಅಲ್ಲ. ತಡ್ಕೋ, ಕೊಡ್ತೀನಿ. ಮುನ್ನೂರು ರೂಪಾಯಿ ಅಲ್ಲ, ನಾಲ್ಕುನೂರು ರೂಪಾಯಿ ಕೊಡ್ತೀನಿ, ತಗೋ. ಆತವ ಕೊಡು, ನೀ ಕೊಟ್ಟಷ್ಟು ತೊಗೊಂಡು ಹೋಗ್ತೀನಿ.
ಶಿವಾನಿ ಮೇಡಮ್ ಅವರ, ಆ ರೊಕ್ಕನ ನಾ ನಿಮಗ ಗಾಡಿ ಕಲಿಸ್ತೀನಲ್ಲ, ನೀವು ಒಪ್ಪಾರ ಆ ರೊಕ್ಕ ಕೊಡ್ತೀನಿ ಅಂತ ಹೇಳಾರ ನೋಡ್ರಿ ಗಾಡಿ ಕಲ್ಸೋದಕ್ಕ, ಅದ್ರಾಗ ಇದನ್ನ ವಜಾ ಮಾಡ್ಕೋರಿ.
ಯಮ್ಮ ನಡಿ, ನೀನು ಪುಟ್ಟಿ ತಗೊಂಡ ನೀನು ಸೊಪ್ಪು ತಗೊಂಡು ಇಲ್ಲಿಂದ ನಡಿ ನೀನು. ಬಸ್ ಬರ್ತಾ ಹತ್ಕೊಂಡು ಹೋಗ್ತೀರ ಅಷ್ಟ ನೀನು. ಹ್ಞೂ ಹೊಂಟೆ. ಅಲ್ಲಿ ಆತ ರುದ್ರಪ್ಪ ಬಿಸಿ ಬಿಸಿ ಪೂರಿ ಮಾಡ್ತಾನಲ್ಲ, ಒಂದು ಎಡ ಎಡ ಪೂರಿ ತಿನ್ಕೊಂಡು ಹೋಗ್ತೀನ ಯವ್ವ. ಆಮೇಲೆ ಬರ್ತೀನಂತ. ಶಿವಾನಿ, ಅಮ್ಮ ಈಗ ತೊಳ್ಕೊಂಡು ಮತ್ತದನ್ನ ಮಾರ್ಕೊಂಡ್ ಬರ್ತಾವಳು ಸೊಪ್ಪು. ನೀ ಸೊಪ್ಪು ತಗೋಬೇಕಾಗಿತ್ತು ನೀ ಪುಟ್ಟಿ ಪೂರ. ಹೋಗ್ಲಿ ಬಿಡ್ಲೆ, ಪಾಪ ವಯಸ್ಸಾಗೈತಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಇದ್ರಕ್ಕಿನ ಯಾರು ನೋಡ್ಕೊಳ್ಳೋರಿಲ್ಲ. ಹೆಂಗ ಒಂದು ದುಡ್ಕೊಂಡು ಜೀವನ ಮಾಡ್ತಾಳಲ್ಲ, ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಟ್ರಿ ಏನು ತಪ್ಪಲ್ಲ. ನಡಿ ನಡಿ, ನಮ್ದು ಬಸ್ ಬಂತ ಹೋಗೋಣ.
Thanks ರೀ, ಒಳ್ಳೆ ಸಮಯದಾಗ ನೀವು ಬರ್ಲಿಲ್ಲ ಅಂದಿದ್ರೆ ಭಾಳ ಕಷ್ಟ ಇತ್ತು.
ಹ್ಞೂ ಏನ ದೊಡ್ಡದೊಂದು ಡೈಲಾಗ್ ಹೊಡೆದ್ರಿ, ಮುರ್ಕೋಬೇಕಾ? ಹ್ಞೂ ಆಯ್ತು, ನಾನ್ನೂರು ರೂಪಾಯಿ ಕೊಟ್ಟೀನಿ, ನಾನ್ನೂರು ರೂಪಾಯಿ ಮುರ್ಕೋತೀನಿ. ನಡೀರಿ, ಪಾಪ ನಮ್ಮಿಬ್ಬರಿಂದ ಬಸ್ನರಿಗೆ ತಡ ಆಗ್ಬಾರ್ದು, ನಡೀರಿ ಮೊದಲು ಬಸ್ ಹತ್ರಿ.
ರೀ ಶಿವಾನಿ ಅವರೇ.
ಹೇಳ್ರಿ ರಾಮವ್ರೆ.
ನಾನು ತಿಳ್ಕೊಂಡಷ್ಟು ಕೆಟ್ಟೋರೇ ನೀವಲ್ಲ.
ನೀವು ಅಷ್ಟೆ, ನಾ ತಳ್ಕೊಂಡಿರೋಷ್ಟು ಕೆಟ್ಟ ಹುಡುಗನೂ ನೀವಲ್ಲ. ಅದು ಗೊತ್ತಾದ್ಮ್ಯಾಗನ ನಿಮ್ಮ ಮೇಲೆ ನಂಗೊಂಥರ ಪ್ರೀತಿ ಬಂದಿದ್ದೆ.
ಹಾಂ, ಏನಂದ್ರಿ?
ಅದನ್ನು ತಿಳ್ಕೊಂಡ್ಮೇಲೆನೆ ನಿಮ್ಮ ಫ್ರೆಂಡ್ಶಿಪ್ ಮಾಡಿದ್ದು ಒಂದೇ.
ಓ, ಹಂಗಂದ್ರ ನಂಗೇನೋ ಬೇರೆ ಕೇಳಿಸ್ತು. ಆದರೂ ನಿಮಗೆ ಸ್ವಲ್ಪ ಸೊಕ್ಕ ಕಣ್ರಿ. ಅಂದ್ರೆ ಸಾವ್ಕಾರ ಮನೆ ಹುಡುಗಿ ಅಂತಂದು ಒಂಚೂರು ಚೊ ಸೊಕ್ಕಿರೋದಂತೂ ಖರೆ, ಹೌದಿಲ್ಲ?
ಆ, ಏನಂದ್ರಿ? ನನಗೈತ ಸೊಕ್ಕು?
ಸಾರಿ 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 ಸಾರಿ, ಸಿಟ್ಟು ಮಾಡ್ಕೋಬೇಡ್ರಿ. ಅದೇನೋ ಅಂತಾರಲ್ಲ, ನೀವು ಸಿಟ್ಟು ಮಾಡ್ಕೊಂಡ್ರೆ ಜ್ವಾಲಾಮುಖಿನ ಸ್ಫೋಟ ಆಗ್ಬಿಡ್ತೈತಿ. ಇರಲಿ, ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ರಿ ಅಂತ ಕೇಳಾಕತ್ತೀನಿ ರೀ. ನನ್ನ ಜೊತೆಗೆ ನಿಮಗೆ ಫ್ರೆಂಡ್ಶಿಪ್ ಮಾಡಕ್ಕೆ ಇಷ್ಟ ಇಲ್ಲನ?
ಅಯ್ಯೋ ಗುಬಾಲ್ ನನ್ನ ಮಗನೇ, ನಿನ್ನ ಜೊತೆಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಜೀವನ ಪರ್ಯಂತ ನಿನ್ನ ಜೊತೆಗೆ ಇರ್ಬೇಕಂತ ಕನಸು ಕಾಣಕತ್ತೀನಿ, ನಿನ್ನ ಜೊತೆಗೆ ಫ್ರೆಂಡ್ಶಿಪ್ ಮಾಡಲ್ಲನ? ಹ್ಞೂ ಹ್ಞೂ ಸರಿ ಫ್ರೆಂಡ್ಸ್, ಇನ್ಮೇಲೆ ನನ್ನ ಜೊತೆ ಜಗಳ ಮಾಡಬೇಡ್ರಿ ಪ್ಲೀಸ್. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತೇನ್ರಿ, ಆ, ನೀವು ಸಾಯಂಕಾಲ ಬರ್ತೀರಲ್ಲ ಸಂಜೆ ಮುಂದೆ, ಆಮ್, ಖರೆ ಬಂದಂಗೆ ಗಾಡಿ ಕಲಿಸ್ತೀರಲ್ಲ, ನಂಗೆ ಖರೇನ ಗಾಡಿ ಕಲಿಬೇಕಂತ ಭಾಳ ಆಸೆ ಆಗೈತಿ. ಮತ್ತು ಹೊಸ ಗಾಡಿನೂ ತಂದಾರ ನಮ್ಮ ಕಾಕ, ಅದಕ್ಕೆ ಪ್ಲೀಸ್ ಬರ್ರಿ.
ಖಂಡಿತ ಬರ್ತೀನಿ. ನೀವಿಷ್ಟು ಪ್ರೀತಿಯಿಂದ ಕರೆದ್ಮೇಲೆ ನಾ ಬರಲ್ಲನ? ಈ ಅಭಿಮಾನಕ್ಕಾದರೂ ಬರ್ತೀನಿ.
ಹಾಂ, ಅಂದಂಗೆ ಇನ್ನೊಂದು ವಿಷಯ, ಶಿವಾನಿ ಅಂತ ಕರೆದ್ರೆ ಸಾಕು, ನಾವು ಫ್ರೆಂಡ್ಸ್ ಅಲ್ಲ, ಶಿವಾನಿ ಅವರೇ ಅಂತೇನು ಬೇಡ.
ಓ ಹ್ಞೂ, ಓಕೆ, ಬಾಯ್ ಶಿವಾನಿ, ಹೋಗ್ಬಾ, thanks.